Welcome to SiddhashreeGK channel. ಇವತ್ತಿನ ದಿನ ನಾವು ಈ ಒಂದು ಕನ್ನಡ ಬೋಧನಾ ಶಾಸ್ತ್ರದಲ್ಲಿ ಹಲವಾರು ಬಾರಿ ಅಂದರೆ ಇವತ್ತಿನ ಕ್ಲಾಸ್ನಲ್ಲಿ ಕೇಳಬಹುದಾದ ಅತಿ ಇಂಪಾರ್ಟೆಂಟ್ ಅಂತಲೇ ಹೇಳಬಹುದು. ಅಂದರೆ ರೂಪಾಂತರ, ಭಾಷಾಂತರ, ಷಟ್ಪದಿಗಳು ಮತ್ತು ಸಂಕ್ಷೇಪ ಬರವಣಿಗೆ ಮತ್ತು ಪ್ರಬಂಧ, ಈ ಈ ಒಂದು ವಿಷಯಗಳ ಕುರಿತು ಇವತ್ತಿನ ದಿನ ನಾವು ಚರ್ಚಿಸೋಣ. ಸೊ ಇವ ಇವೆಲ್ಲದರ ಮೇಲೂ ಸಹ ಟಿ ಟಿಯಲ್ಲಿ ಕೇಳಿರುವ ಟಾಪಿಕ್ಗಳೇ ಆಗಿವೆ ಅಂತ ಹೇಳ್ಬೋದು. ಮತ್ತು ಈ ಒಂದು ಚಾನಲ್ ಯಾರ ಯಾರ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ತರಗತಿ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ರೂಪಾಂತರ. ರೂಪಾಂತರ ಭಾಷಾಂತರಕ್ಕೆ ಕೆಲ್ ಓನ್ಲಿ ಸ್ವಲ್ಪ ಡಿಫ್ರೆನ್ಸ್ ಅದ ಅಂತಲೇ ಹೇಳ್ಬೋದು. ಫಸ್ಟ್ ಆಫ್ ಆಲ್ ರೂಪಾಂತರ ಅಂದರೆ ಏನಂತ ನೋಡೋಣ ಬರ್ರಿ. ರೂಪಾಂತರ ಅಂದಾಗ ಅಲ್ಲಿ ಏನಿರ್ತದ, ಕಾಲ, ದೇಶ ಮತ್ತು ಸಂಸ್ಕೃತಿಗಳನ್ನು ಆಧರಿಸಿ ಮೂಲ ಕೃತಿಯನ್ನು ಬೇರೊಂದು ಭಾಷೆಗೆ ಅಳವಡಿಸುವುದು. ಅಂದರೆ ಇಲ್ಲಿ ಏನು ಮಾಡ್ತಾರಂತಂದರೆ ರೂಪಾಂತಂದ್ರ ರೂಪಾಂತರ ಅಂದ್ರೆ ಅಲ್ಲಿ ದೇಶ ಮತ್ತು ಸಂಸ್ಕೃತಿಗಳನ್ನು ಆಧರಿಸಿ ಒಂದು ಕೃತಿಯನ್ನು ಮತ್ತು ಬೇರೊಂದು ಭಾಷೆಗೆ ಅಳಿ ಅಡವಳ ಅಳವಡಿಕೆ ಮಾಡ್ತಾರೆ, ಅಂದರೆ ಬೇ ಬದಲಾವಣೆ ಮಾಡ್ತಾರೆ ಅಂತಲೇ ಹೇಳ್ಬೋದು. ಅಲ್ಲಿ ಏನಿರ್ಬೇಕು ಮೇನು ಕಾಲ, ದೇಶ ಮತ್ತು ಸಂಸ್ಕೃತಿಗಳ ಆಧರಿಸಿ. ಅಂದರೆ ಈಗ ಬೇರೆ ಒಂದು ದೇಶದವರು ಬರೆದಿರುವ ಕೃತಿಯನ್ನು ಈಗ ನಮ್ಮ ಲ್ಯಾಂಗ್ವೇಜಿಗೆ ಕನ್ವರ್ಟ್ ಮಾಡ್ತೀವಲ್ಲ, ಸೊ ಅದಕ್ಕೇನಂತ ಕರಿತೀವಿ ಅಂದರೆ ರೂಪಾಂತರ ಅಂತ ಕ ಕರಿತೀವಿ. ಸೊ ಕಂಪಲ್ಸರಿಯಾಗಿ ಆ ರೂಪಾಂತರ ಡೆಫಿನಿಷನ್ ಏನಾದರೂ ಕೊಟ್ಟು ಇದು ಯಾವುದು ಅಂತ ಕೇಳಿದಾಗ ಅಲ್ಲಿ ಕಾಲ ಮತ್ತು ದೇಶ ಸಂಸ್ಕೃತಿ ಕಂಪಲ್ಸರಿಯಾಗಿ ಬಂದೇ ಬರ್ತದೆ ಅಂತಲೇ ಹೇಳ್ಬೋದು. ಹಾಗಾದರೆ ಭಾಷಾಂತರ ಅಂತಂದರೆ ಏನಂತ ನೋಡಂಬರಿ. ಅರ್ಥವನ್ನು ಕಾಯ್ದುಕೊಂಡು ಒಂದು ಭಾಷೆಯಿಂದ ಮತ್ತೊಂದು ಭಾಷೆಗೆ ವಿಷಯ ಸಾಮಗ್ರಿಯನ್ನು ಕೊಂಡೊಯ್ಯುವುದೇ ಭಾಷಾಂತರ. ಅಂದರೆ ಅಲ್ಲಿ ಅರ್ಥ ಒಂದೇ ಆಗಿರಬೇಕು, ಕೇವಲ ಏನು ಮಾಡ್ತಾರೆ ಅಲ್ಲಿ ಭಾಷೆಯಿಂದ ಭಾಷೆಗೆ ವಿಷಯ ಸಾಮಗ್ರಿಗಳನ್ನು ಕೊಂಡೊಯ್ಯುವುದು. ಅಂದರೆ ಈಗ ನಾವು ಯಾವುದಾದ್ರೂ ಒಂದು ಅಂದರೆ ಅರ್ಥ ಒಂದೇ ಆಗಿರ್ತದೆ, ಲ್ಯಾಂಗ್ವೇಜ್ ಅಷ್ಟೇ ಚೇಂಜ್ ಇರ್ತಾವೆ. ಸೊ ಅಲ್ಲಿ ಅರ್ಥ ಕೆಡಂಗಿಲ್ಲ, ಬರೀ ಏನಾಗಿರ್ತದೆ ಲ್ಯಾಂಗ್ವೇಜ್ ಅಷ್ಟೇ, ಭಾಷೆ ಅಷ್ಟೇ ಬೇರೆ ಬೇರೆ ಆಗಿರ್ತದೆ. ಬಟ್ ಅಲ್ಲಿ ರೂಪಾಂತರದಲ್ಲಿ ಅವ್ರ ಕಾಲ ಮತ್ತು ದೇಶ ಸಂಸ್ಕೃತಿಗಳನ್ನು ಆಧರಿಸಿ ಆ ಕೃತಿಯನ್ನು ಬೇರೊಂದು ಭಾಷೆಗೆ ಅಳವಡಿಕೆನೇ ಮಾಡ್ತಾರೆ. ಅಲ್ಲಿ ಅರ್ಥ ಏನಿಲ್ಲ, ಅರ್ಥ ನೋಡೋಂಗಿಲ್ಲ, ಅಲ್ಲಿ ಬರೀ ಕಾಲ, ದೇಶ, ಸಂಸ್ಕೃತಿ ಮತ್ತು ಭಾಷೆಗೆ ಒಳಪಟ್ಟಿರ್ತದೆ. ಬಟ್ ಇಲ್ಲಿ ಭಾಷಾಂತರದಲ್ಲಿ ಓನ್ಲಿ ಏನಿರ್ತದೆ, ಅರ್ಥ ಎಲ್ಲ ಸೇಮ್ ಇರ್ತದೆ, ಸ್ಟೋರಿ ಸೇಮ್ ಇರ್ತದೆ. ಓನ್ಲಿ ಈಗ ನಮ್ಮ ಕನ್ನಡ ಲ್ಯಾಂಗ್ವೇಜ್ ಬರೋಂಗಿಲ್ಲ ಅಂತಂದಾಗ ಕನ್ನಡದಲ್ಲಿ ಕನ್ವರ್ಟ್ ಮಾಡ್ತೀವಲ್ಲ, ಸೊ ಅದಕ್ಕೆ ಏನಂತ ಕರಿತೀವಿ ಅಂದರೆ ಭಾಷಾಂತರ. ಬರಹದಲ್ಲಿರುವ ಅಥವಾ ಮೌಖಿಕ ವಿಷಯವೊಂದನ್ನು ಒಂದು ಭಾಷೆಯಿಂದ ಮತ್ತೊಂದು ಭಾಷೆಗೆ ಪರಿವರ್ತಿಸುವುದೇ ಭಾಷಾಂತರ. ಈಗ ಕೆಲವೊಂದು ಸಾರಿ ಯಾರಾದರೂ ಸ್ಪೋರ್ಟ್ಸ್ ಪರ್ಸನ್ ಅವ್ರದ್ದು ಏನಾರ ಇಂಟರ್ವ್ಯೂ ನಡಿಬೇಕಿತ್ತಂದರೆ ಅವ್ರು ಇಂಗ್ಲೀಷ್ನಲ್ಲಿ ಮಾತಾಡಿದಾಗ ಅದು ಏನು ಕೊಟ್ಟಿರ್ತಾರೆ ಕೆಳಗೆ ಅವ್ರದ್ದು ಅರ್ಥ ಒಂದೇ, ಅಂದರೆ ಅವ್ರು ಹೇಳುವ ವಿಷಯ ಒಂದೇ ಆಗಿರ್ತದೆ. ಬಟ್ ಅಲ್ಲಿ ಇಂಗ್ಲೀಷ್ನಲ್ಲಿ ಕೆಲವೊಬ್ರಿಗೆ ತಿಳಿಯಲ್ಲ ತಿಳಿಲ್ಲ ಅಂತ ತಿಳಿಲಾರದೆ ಇರುವ ಕಾರಣಕ್ಕಾಗಿ ಬೇರೆ ಲ್ಯಾಂಗ್ವೇಜ್ನಲ್ಲಿ ಅಂದರೆ ಈಗ ಕನ್ನಡದ್ದು ಸ್ಪೋರ್ಟ್ಸ್ ಚಾನಲ್ನಲ್ಲಿ ತೋರಿಸ್ಬೇಕಿತ್ತಂದರೆ ಅವರು ಕೆಳಗೆ ಕನ್ನಡ ಲ್ಯಾಂಗ್ವೇಜನ್ನೇ ತೋರಿಸ್ತಾರೆ. ಸೊ ಈ ರೀತಿಯಾಗಿ ಇದಕ್ಕೆ ಏನಂತ ಕರಿತೀವಿ ಅಂದರೆ ಭಾಷಾಂತರ ಅಂತ ಕರೀತಾರೆ. ನೆಕ್ಸ್ಟ್ ಬಂದು ಸಂಕ್ಷೇಪ ಬರವಣಿಗೆ. ಸಂಕ್ಷೇಪ ಬರವಣಿಗೆ ಅಂತಂದರೆ ಇಲ್ಲಿ ಯಾವುದೇ ಒಂದು ವಿಷಯವನ್ನು ಅಂದರೆ ಈಗ ಒನ್ ಟ್ವೆಂಟಿ ಪೇಜ್ ಇತ್ತಂತಂದರೆ ಅದಕ್ಕೆ ನಾವೇನು ಮಾಡಬೇಕು, ಟ್ವೆಂಟಿ ಪೇಜನ್ನು ನಾವು ಓದ್ಕೊಂಡು ಈಗ ನಾವು ಟೂ ಪೇಜ್ನಲ್ಲಿ ಬರಿತೀವಿ, ಬಟ್ ಅಲ್ಲಿ ಏನು ಬೇಕು, ಫುಲ್ ಸ್ಟೋರಿ ಇರಬೇಕು ಮತ್ತು ಅರ್ಥ ಇರಬೇಕು. ಸೊ ಅದಕ್ಕೆ ಏನಂತೀವಿ ಸಂಕ್ಷೇಪ ಅಂದರೆ ಸಣ್ಣದಾಗಿ ಬರೆಯುವುದಕ್ಕೆ ನಾವೇನು ಮಾಡ್ಕೋತೀವಿ, ಶಾರ್ಟ್ಕಟ್ ಬರ್ಕೋತೀವಲ್ಲ, ಸೊ ಆ ರೀತಿಯಾಗಿ ಅಂತಲೇ ಹೇಳ್ಬೋದು. ಒಂದು ವಿಷಯವನ್ನು ಕುರಿತಂತೆ ಪಠ್ಯಲೇಖವನ್ನು ಭಾವಾರ್ಥ ಕೆಡದಂತೆ ಸಾರ ಸಂಗ್ರಹಿಸಿ ಬರೆಯುವುದೇ ಸಂಕ್ಷೇಪ ಬರವಣಿಗೆ. ಇಷ್ಟು ಎಷ್ಟು ಭೀ ಪೇಜ್ ಇರ್ಲಾಕದು ಒಂದು ಟ್ವೆಂಟಿ ಪೇಜ್ ಆದಂತಂದ್ರೆ ಭೀ ಅದ್ರದ್ದು ಅರ್ಥ ಕೆಡಲಾರ್ದಂಗೆ ನಾವು ಅದರಲ್ಲಿ ಏನು ಮುಖ್ಯ ಅಂಶಗಳವ ಎಲ್ಲನೂ ನಾವು ಸಾರ ಸಂಗ್ರಹಿಸಿ ಅಂದರೆ ಸ ಸಣ್ಣದಾಗಿ ಬರಿತೀವಲ್ಲ, ಸೊ ಅದಕ್ಕೆ ಏನಂತೀವಿ ಸಂಕ್ಷೇಪ ಬರವಣಿಗೆ ಅಂತ ಕರಿತೀವಿ. ಸಂಕ್ಷೇಪ ಬರೆಯುವುದು ಎಂದರೆ ಕೇವಲ ವಿಷಯದ ಪ್ರಮಾಣವನ್ನು ಕಡಿಮೆ ಮಾಡಿ ಬರೆಯುವುದಲ್ಲ, ಮೂಲ ಬರಹದಲ್ಲಿರುವ ಅರ್ಥ ಕೆಡದಂತೆ ವಿಷಯವನ್ನು ವಿವಿಧ ವಾಕ್ಯಗಳಲ್ಲಿ ಸಮಗ್ರೀಕರಿಸಿ ತರ್ಕಬದ್ಧವಾಗಿ ಬರಿಬೇಕು. ಸೊ ಆಲ್ರೆಡಿ ನಾ ಹೇಳ್ದ ಹಾಗೆ ಬರೀ ನಾವು ವಿಷಯವನ್ನು ಕಡಿಮೆ ಮಾಡಿ ಬರಿತೀವಿ ಎಂಬ ಅಂತಲ್ಲ, ಅಲ್ಲಿ ಮೇನ್ ಅಂದರೆ ವಿಷಯಕ್ಕೆ ಅದಕ್ಕೆ ಅರ್ಥ ಕೆಡಲಾರ್ದಂಗೆ ನಾವು ಬರಿತೀವಲ್ಲ, ಸೊ ಅದಕ್ಕೆ ಏನಂತೀವಿ ಸಂಕ್ಷೇಪ ಬರವಣಿಗೆ ಅಂತ ಕರಿತೀವಿ. ಮತ್ತು ಇನ್ನೂ ಒಂದು ಪಾಯಿಂಟ್ ಅಂದರೆ ಮೂಲ ವಿಷಯದ ಅರ್ಥ ಸ್ವರೂಪ ಕೆಡದಂತೆ ಮೂರನೇ ಒಂದು ಭಾಗಕ್ಕೆ ಇಳಿಸಿ ಬರೆಯಬೇಕು. ಮೂಲದಲ್ಲಿರುವ ವಿವರಗಳು, ವರ್ಣನೆಗಳು, ನಿರ್ದೇಶನವನ್ನು ಕೈಬಿಟ್ಟು ಆ ವಿಷಯವನ್ನು ಹೊಸ ವಾಕ್ಯಗಳೊಂದಿಗೆ ಹೊಸ ರೂಪ ಕೊಟ್ಟು ನಿದರ್ಶನಗಳು ಬರೆಯಲಾಗುತ್ತದೆ. ಅಂದ್ರಲ್ಲಿ ಏನಂದರೆ ಆಲ್ರೆಡಿ ನಾ ಹೇಳ್ದ ಹಾಗೆ ಈಗ ನೀವು ಟ್ವೆಂಟಿ ಇರಲಿ ಅಥವಾ ಟೆನ್ ಇರಲಿ, ಅದು ನಾವು ಏನು ಮಾಡಬೇಕಂದ್ರೆ ತ್ರೀ ಬೈ ಫೋರ್ ಹಾಫ್ ಅಂದರೆ ಮೂರನೇ ಒಂದು ಭಾಗದಷ್ಟು ನಾವು ಕಡಿಮೆ ಮಾಡೋದು ಸಹ ಅದರಲ್ಲಿರುವ ಮೂಲ ಅಂಶಕ್ಕೆ ಯಾವುದೇ ರೀತಿಯಾಗಿ ಧಕ್ಕೆ ಬಾರದ ಹಾಗೆ ನಾವು ನೋಡಿಕೊಳ್ಬೇಕಂತಲೇ ಹೇಳ್ಬೋದು. ಸೊ ಹಾಗಾಗಿ ಇದಕ್ಕೆ ಏನಂತೀವಿ ನಾವು ಸಂಕ್ಷೇಪ ಬರವಣಿಗೆ. ಸೊ ಈ ಈ ಒಂದು ದಿನ ನಾ ಹೇಳಿರುವ ಟಾಪಿಕ್ ಮೇಲೆ ಎಲ್ಲ ಕ್ವಶನ್ಸು ಬಂದಿರೋ ಬಂದಿರ್ತವೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಬಂದುಬಿಟ್ಟು ಪ್ರಬಂಧ. ಸೊ ಪ್ರಬಂಧ ಅಂದರೆ ಗೊತ್ತೇ ಇರ್ತದೆ ಎಲ್ರಿಗೂ, ಎಸ್ಸೆ ರೈಟಿಂಗ್. ಇದ್ರ ಮೇಲೂ ಸಹ ಟೂ ತೌಸಂಡ್ ನೈನ್ಟೀನಲ್ಲಿ ಕೇಳಿದ್ದಾರೆ ಒಂದು ಕ್ವಶನ್ಸು. ಪ್ರಬಂಧ ಅಂದರೆ ಇದು ಒಂದು ವಿಷಯ ಅಥವಾ ಆಲೋಚನೆ ಬಗ್ಗೆ ಸುಸಂಬದ್ಧ ತರ್ಕಬದ್ಧ ವಾಕ್ಯವೃಂದಗಳನ್ನು ಕ್ರಮವಾಗಿ ಬರೆದ ಪಠ್ಯವಿದು. ಅಂದರೆ ಈಗ ಪ್ರಬಂಧ ಅಂದರೆ ಸುಮ್ಮನೆ ಬರೆಯೋದಲ್ಲ, ಅಲ್ಲಿ ಏನಂದರೆ ಒಂದು ವಿಷಯ ಕೊಟ್ಟಿರ್ತಾರೆ ಅಂದರೆ ಅದ್ರ ಬಗ್ಗೆ ನಾವು ಆಲೋಚನೆ ಬಹಳಷ್ಟು ಆಲೋಚನೆ ಮಾಡಿ ಅದಕ್ಕೆ ಅದಕ್ಕೆ ಆದಂಥ ಒಂದು ಸುಸಂಬದ್ಧ ವಾಕ್ಯವೃಂದಗಳನ್ನು ನಾವು ಜೋಡಿಸ್ಕೊಂಡು ಬರಿತೀವಿ. ಸೊ ಆಗಿಂದಾಗೆ ನಾವು ಬರೀಲಿಕ್ಕೆ ಹೋದಾಗ ಅದು ಒಂದು ಯಾವುದೇ ಒಂದು ತರ್ಕಬದ್ಧ ವಾಕ್ಯ ಇರೋಂಗಿಲ್ಲ ಮತ್ತು ಕ್ರಮಬದ್ಧತೆ ಇರೋಂಗಿಲ್ಲ. ಸೊ ನಾವು ಯಾವಾಗ ಪ್ರಬಂಧ ಬರೆಯಲತ್ತೀವಿ ಅಂತಂದಾಗ ಅಲ್ಲಿ ಆಲೋಚನೆಗಳು ಮತ್ತು ನಾವು ತರ ಪ್ರೆಸೆಂಟ್ ಮಾಡುವ ವಿಷಯಗಳು ಅಲ್ಲೂ ಕ್ರಮಬದ್ಧತೆಯನ್ನು ಹೊಂದಿರಬೇಕಂತಲೇ ಹೇಳ್ಬೋದು. ಮತ್ತು ವಿಚಾರ ಲಹರಿಗಳ ಅವತರಣೆಗಳ ಹಾಗೂ ಉಪಕಥೆಗಳ ಒಂದು ಪಾರ ಪಾರಿಪಾಕವೇ ಪ್ರಬಂಧ. ಅಂದ್ರಲ್ಲೇನು ಪ್ರಬಂಧ ಅಂದಾಗ ಅಲ್ಲಿ ಒಂದು ಕಥೆ ರೂಪದಾಗೆ ಬರಿತೀವಿ ಅಂತಲೇ ಹೇಳ್ಬೋದು. ಅಲ್ಲಿ ಪ್ರತಿಯೊಂದು ವಿಚಾರಗಳು ಅಲ್ಲಿ ಲಹರಿಯಾಗಿ ಮತ್ತು ಉತ್ಪತ್ತಿ ಆಗುತ್ತವಂತಲೇ ಹೇಳ್ಬೋದು. ವಿಚಾರಗಳ ಅನುಕ್ರಮ ಅರ್ಥಪೂರ್ಣ ಬರವಣಿಗೆಯೇ ಪ್ರಬಂಧ. ಸೊ ಪ್ರಬಂಧ ಅಂದಾಗ ಇಲ್ಲಿ ಹೆಚ್ಚಾಗಿ ಆಲೋಚನೆಗೆ ಹೆಚ್ಚು ಮತ್ತು ವಾಕ್ಯಗಳಿಗೆ ಹೆಚ್ಚು ಮಹತ್ವ ಕೊಡ್ತಾರೆ ಅಂತಲೇ ಹೇಳ್ಬೋದು.
ಕೊನೆಯದಾಗಿ ಷಟ್ಪದಿ ಮೇಲೆ ಟೂ ತೌಸಂಡ್ ನೈನ್ಟೀನಲ್ಲಿ ಭಾಮಿನಿ ಷಟ್ಪದಿಯಲ್ಲಿರುವ ಮಾತ್ರೆಗಳ ಸಂಖ್ಯೆ ಎಷ್ಟು ಅಂತೇಳಿ ಕೇಳಿದ್ದಾರೆ. ಸೊ ಹಾಗಾಗಿ ನಾ ಇಲ್ಲಿ ಎಷ್ಟು ಷಟ್ಪದಿ ಅಂತಂದರೆ ಆರು ಷಟ್ಪದಿಗಳು ಮತ್ತು ಅದರ ಮಾತ್ರೆಗಳು ಸಹ ಕೊ ಬರ್ದೀನಿ. ಸೊ ಈ ಸರಿ ಏನಾದರೂ ಕೇಳಲು ಕೇಳಬಹುದು. ಸೊ ಹಾಗಾಗಿ ಷಟ್ಪದಿಗಳು ಎಷ್ಟವ ಟೋಟಲಾಗಿ ಆರು: ಶರ ಷಟ್ಪದಿ, ಕುಸುಮ, ಭೋಗ, ಭಾಮಿನಿ, ಪರಿವರ್ಧಿನಿ ಮತ್ತು ವಾರ್ಧಕ ಷಟ್ಪದಿ. ಅದರಲ್ಲಿರುವ ಮಾತ್ರೆಗಳು ಸಹ ನಾವು ಓದ್ಕೋಬೇಕು. ಶರ ಷಟ್ಪದಿಯಲ್ಲಿರುವ ಮಾತ್ರೆಗಳ ಸಂಖ್ಯೆ ಅರವತ್ತು, ಕುಸುಮ ಷಟ್ಪದಿಯಲ್ಲಿರುವ ಮಾತ್ರೆಗಳ ಸಂಖ್ಯೆ ಎಪ್ಪತ್ನಾಲ್ಕು, ಭೋಗದಲ್ಲಿ ಭೋಗ ಷಟ್ಪದಿಯಲ್ಲಿರುವ ಮಾತ್ರೆಗಳು ಎಂಬತ್ತೆಂಟು ಮತ್ತು ಭಾಮಿನಿ ಷಟ್ಪದಿಯಲ್ಲಿರುವ ಮಾತ್ರೆಗಳು ನೂರ ಎರಡು, ಪರಿವರ್ಧಿನಿ ಷಟ್ಪದಿಯಲ್ಲಿರುವ ಮಾತ್ರೆಗಳು ನೂರ ಹದಿನಾರು ಮತ್ತು ವಾರ್ಧಕ ಷಟ್ಪದಿಯಲ್ಲಿರುವ ಮಾತ್ರೆಗಳು ನೂರ ನಲವತ್ತ್ನಾಲ್ಕು. ಸೊ ಆರು ಮ ಆರು ಷಟ್ಪದಿಗಳ ಮಾತ್ರೆಗಳು ಸಹ ನಾವು ನೋಡ್ಕೋಬೇಕಂತಲೇ ಹೇಳ್ಬೋದು. ಸೊ ಕೇಳಿದ್ರೂ ಕೇಳ್ಬೋದು. ಸೊ ಹಾಗಾಗಿ ನಾವು ಒಂದು ಸರಿ ಕೇಳಿದ್ದಾರೆ ಇದ್ರ ಮೇಲೆ, ಈ ಸರಿ ಏನಾದರೂ ಕೇಳಲು ಕೇಳ್ಬೋದು. ಹಾಗಾಗಿ ಎಲ್ಲ ಮಾತ್ರೆ ಷಟ್ಪದಿಯ ಮಾತ್ರೆಗಳ ಸಂಖ್ಯೆ ನಾವು ನೆನ್ಪಿಟ್ಕೋಬೇಕು. ಸೊ ಈ ಒಂದು ಪ್ರಬಂಧ, ಮಾತ್ರೆಗಳು ಮತ್ತು ಸಂಕ್ಷೇಪ ಬರವಣಿಗೆ, ರೂಪಾಂತರ ಮತ್ತು ಭಾಷಾಂತರ, ಈ ಇವತ್ತಿನ ದಿನ ಇವೆಲ್ಲ ಟಾಪಿಕ್ ಡಿಸ್ಕಸ್ ಮಾಡಿನಲ್ಲ. ಸೊ ನಿಮಗೆ ಈ ಒಂದು ತರಗತಿ ಇಷ್ಟ ಆದರೆ ಪ್ಲೀಸ್ ಈ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ತರಗತಿಯನ್ನು ಮುಗಿಸ್ತೀನಿ. Thank you.